ಎಲ್ರಿಗೂ ನಮಸ್ಕಾರ. ನಾನಿವತ್ತು ಬೆಳಗ್ಗೆನೇ ತಿಂಡಿ ತಿಂದ್ಕೊಂಡು ಊರ ಕಡೆ ಪಯಣ ಬೆಳೆಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮುಂದೆ ಅಪ್ಲೋಡ್ ಮಾಡೋ ವಿಡಿಯೋ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಇಲ್ಲಿ ನಾನು ಸೀಮಂತ ಶಾಸ್ತ್ರಕ್ಕೆ ನಮ್ಮ ಮನೆಗೆ ಬಂದಿದ್ದೀನಿ ನಾನು, ಅಂದರೆ ನನ್ನ ಓರ್ಗಿತ್ತಿಯ ಸೀಮಂತ ಶಾಸ್ತ್ರಕ್ಕೆ. ಇಲ್ಲಿ ತಟ್ಟೆ ತುಂಬ್ಸೋಕ್ಕೆ ಬೇಕಾದ ಎಲ್ಲ ಸಾಮಾನುಗಳನ್ನು ತುಂಬಿಸ್ಕೊಳ್ತಾ ಇದ್ದಾರೆ. ಈಗ ಎಲೆ ಅಡಿಕೆ ತುಂಬ್ತಾ ಇದ್ದಾರಲ್ಲ, ಅವರು ನಮ್ಮ ಚಿಕ್ಕತ್ತೆ. ಆ ಕಡೆ ನಿಂತಿರೋದು ನಮ್ಮ ಅತ್ತೆ. ಇವ್ರು ನನ್ನ ಓರ್ಗಿತ್ತಿ. ಇವ್ರ ಸೀಮಂತ ಶಾಸ್ತ್ರಕ್ಕೆ ನಾನು ಬಂದಿರೋದು. ಮನೆಯಿಂದ ಹೊರಗಡೆ ಮಾಡೋದಕ್ಕೆ ಶಾಮಿಯಾನೆಲ್ಲ ಹಾಕ್ಸೋದಕ್ಕೆ ಸ್ವಲ್ಪ ಜಾಗ ಚಿಕ್ಕದು, ಅಲ್ಲಿ ಓಡಾಡೋಕ್ಕೂ ಜಾಗ ಇಲ್ಲ. ಆ ರೋಡದಲ್ಲಿ ನಾವು ಹಾಕೋಕೆ ಹೋದರೆ ಅಲ್ಲಿ ಈಗೆಲ್ಲ ಮನೆ ಕಟ್ತಾ ಇದ್ದಾರೆ. ಹಾಗಾಗಿ ಡಸ್ಟು, ಇಟ್ಟಿಗೆ ಇವೆಲ್ಲನೂ ಅಲ್ಲೇ ಹಾಕಿದರು. ಅಲ್ಲಿ ತಿರ್ಗಾಡೋಕ್ಕೂ ಕೂಡ ಸ್ವಲ್ಪ ಜಾಗ ಕೂಡ ಇರಲಿಲ್ಲ. ಹಾಗಾಗಿ ನಾವು ಯಾವುದೇ ರೀತಿ ಆಡಂಬರದಿಂದ ಮಾಡದೆ ಸಿಂಪಲ್ಲಾಗಿ ಮಾಡ್ತಾ ಇದ್ದಾರೆ ಅವರು ನನ್ನ ಮೈದುನ. ಇಲ್ಲಿ ಇನ್ನೊಂದು ಪದ್ಧತಿ ಇದೆ, ಮಡಲು ತುಂಬಲ್ಲ. ಅಂದರೆ ನಮ್ಮ ಬೇರೆ ಕಡೆ ಎಲ್ಲ ಮಡಲು ತುಂಬೋ ಶಾಸ್ತ್ರ ಮಾಡ್ತಾರಲ್ಲ, ಆ ರೀತಿ ಎಲ್ಲ ಮಾಡೋದಿಲ್ಲ. ಮತ್ತು ಇನ್ನೊಂದು, ಮನೆಯಿಂದ ಕಳಿಸ್ತಾ ಇರೋ ಬಸ್ರಿನ ಹೊಸ ಸೀರೆ ಉಟ್ಟು ಕಳಿಸಲ್ಲ, ಹೊಸ ಸೀರೆ ಉಟ್ಕೊಳ್ಳೋ ಹಾಗಿಲ್ಲ, ಅವರು ಮೈ ಮೇಲೆ ಹಾಕೋ ಹಾಗಿಲ್ಲ. ನಮ್ಮ ಮನೆದೇವ್ರಿಗೇನೋ ಆಗಿ ಬರಲ್ವಂತೆ. ಹಾಗಾಗಿ ಒಂದೊಂದು ದೇವ್ರಿಗೆ ಒಂದೊಂದು ಥರ ಶಾಸ್ತ್ರ ಇರುತ್ತೆ ಅವ್ರ ಮನೆಗೆ ಆಗೋ ಹಾಗೆ. ಹಾಗೆ ನಮ್ಮ ಮನೆಯೂ ಕೂಡ ಮಡಲು ತುಂಬೋ ಶಾಸ್ತ್ರ ಏನೂ ಮಾಡ್ತಿಲ್ಲ ಅಂದರೆ ಸೆಪ್ರೇಟಾಗಿ ಬೇರೆ ಹಾಕಿಕೊಡ್ತಾ ಇದ್ದಾರೆ. ನಮ್ಮ ಯಜಮಾನ್ರು, ನಮ್ಮ ಯಜಮಾನ್ರ ಹಿಂದ್ಗಡೆ ನಮ್ಮ ಮೈದುನ, ಅವ್ರಿಗಿಂತ ಒಬ್ಬರು ಮುಂಚೆ ಇದ್ದಾರೆ. ಈಗಾಗಲೇ ಎಲ್ಲ ಶಾಸ್ತ್ರಗಳನ್ನ ನಾವು ಮುಗಿಸಿ ಕಳಿಸ್ತಾ ಇದ್ದೀವಿ. ಅವಳು ನನ್ನ ಓರ್ಗಿತ್ತಿ ಎಲ್ರಿಗೂ ಎಲೆ ಅಡಿಕೆ ಕೊಟ್ಕೊಂಡು ಆಶೀರ್ವಾದ ತಗೊಂಡು ಹೋಗ್ತಾ ಇದ್ದಾರೆ. ಇವತ್ತಿನ ವಿಡಿಯೋನ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ನನ್ನ ಹಿಂದಿನ ವಿಡಿಯೋದಲ್ಲಿ ಹೋಮ್ ಟೂರ್ ಮಾಡಿದ್ದೀನಿ, ದಯವಿಟ್ಟು ಹೋಮ್ ಟೂರ್ ವಿಡಿಯೋನ ಪೂರ್ತಿ ನೋಡಿ, ನಮಗೂ ಸಪೋರ್ಟ್ ಮಾಡಿ. Thanks for watching.